ಅಥಣಿ ಹಳೆ ತಹಸೀಲ್ದಾರ್ ಕಚೇರಿಯಲ್ಲಿ ಸಾರ್ವಜನಿಕರಿಗಿಲ್ಲ ಸೌಲಭ್ಯ. ಅಥಣಿಯ ಈ ಹಳೆಯ ತಹಸೀಲ್ದಾರ್ ಆಫೀಸ್ನಲ್ಲಿ ಆಧಾರ್ ಕಾರ್ಡ್ ತೆಗೆಯಲು, ಉತಾರ ತೆಗೆಯಲು, ಇನ್ಕಮ್ ಕಾಸ್ಟ್ ತೆಗೆಯಲು ಜನರು ಬರ್ತಾರೆ ಮತ್ತು ಇದೇ ಹಳೆ ತಹಸೀಲ್ದಾರ್ ಆಫೀಸ್ನಲ್ಲಿ ಸರ್ಕಲ್ ಆಫೀಸರ್ ಮತ್ತು ಸಹಕಾರ ಅಭಿವೃದ್ಧಿ ಅಧಿಕಾರಿ ಕಾರ್ಯಾಲಯ ಮತ್ತು ಇಲ್ಲಿ ಅಥಣಿ ಗ್ರಾಮ ಲೆಕ್ಕಾಧಿಕಾರಿಗಳ ಕಚೇರಿ ಇದ್ದು ಇದರ ಕೆಲಸಗಳಿಗೆ ದಿನಾಲು ಸಾವಿರಾರು ಜನರು ಬರುತ್ತಾರೆ. ಅಥಣಿಯ ಹಳೆ ತಹಸೀಲ್ದಾರ್ ಆಫೀಸ್ನಲ್ಲಿ ಸಾರ್ವಜನಿಕರಿಗೆ ಯಾವುದೇ ಸೌಲಭ್ಯ ಇಲ್ಲದಂತಾಗಿದೆ. ಅದರಲ್ಲಿ ಮುಖ್ಯವಾಗಿ ಶೌಚಾಲಯ ಇಲ್ಲ. ಇಲ್ಲಿ ತಮ್ಮ ಕಾಗದ ಪತ್ರಗಳನ್ನು ತೆಗೆಯಲು ಬಂದಂತಹ ಜನರಿಗೆ ಕುಡಿಯಲು ಶುದ್ಧ ನೀರು ಸಹ ಇಲ್ಲ ಮತ್ತು ಅದರಂತೆ ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಅಂತೂ ಇಲ್ವೇ ಇಲ್ಲ. ಜನರು ತಮ್ಮ ವಾಹನಗಳನ್ನ ತಮಗೆ ಇಷ್ಟ ಬಂದ ಜಾಗದಲ್ಲಿ ಪಾರ್ಕ್ ಮಾಡಿ ಹೋಗುತ್ತಾರೆ. ಇದರಿಂದ ಬೇರೆ ಊರುಗಳಿಂದ ಬಂದ ಜನರಿಗೆ ಬಹಳ ಕಿರಿಕಿರಿಯಾಗುತ್ತಿದೆ. ಈ ಆಫೀಸ್ ಮುಂದೆ ಗಟಾರ್ ಇದೆ. ಅದರಲ್ಲಿ ನಿಂತ ನೀರಲ್ಲಿ ಕಸ ಕಡ್ಡಿ ಬಿದ್ದು ಬಹಳ ಕೆಟ್ಟದಾಗಿ ವಾಸನೆ ಬರುತ್ತಿದ್ದು ರೋಗಗಳು ಬರುತ್ತಿವೆ. ಅಧಿಕಾರಿಗಳು ದಿನಾಲೂ ಅವರ ಕೆಲಸಗಳಿಗೆ ಬರ್ತಾರೆ, ಅವರ ಕೆಲಸ ಮಾಡ್ತಾರೆ, ಸಾಯಂಕಾಲ ಅವರು ಹೋಗ್ತಾರೆ. ಆದರೆ ಸಾರ್ವಜನಿಕರಿಗೆ ಇಲ್ಲಿ ಯಾವುದೇ ಸೌಲಭ್ಯ ಇಲ್ಲ. ಆದ್ರಿಂದ ಸಂಬಂಧಪಟ್ಟ ಅಧಿಕಾರಿಗಳು ಈ ಸಮಸ್ಯೆಗಳಿಗೆ ಸ್ಪಂದಿಸಿ ಜನರಿಗೆ ಅನುಕೂಲವಾಗುವಂತೆ ಮಾಡಬೇಕು. Bureau report Vittal Kokate, Prithvi TV, Athani.